ವೀಕ್ಷಕರಿಗೆ ನನ್ನ ನಮಸ್ಕಾರ. ನಾನು ನಿಮ್ಮ ರಾಘವೇಂದ್ರ ರಾಜ್ಕುಮಾರ್. ಈಗ ತಾನೇ ನಾನು ಡಿ ಎನ್ ಎ ಸಿನಿಮಾದ ಕೆಲವು ತುಣುಕುಗಳನ್ನ ನೋಡಿದೆ, ಹಾಡುಗಳು, ಟೀಸರ್ಗಳು. ನನಗೆ ತುಂಬ ಇಷ್ಟ ಆಯಿತು. ಅಂದರೆ ನಮ್ಮ ಜೀವನದ ಒಳಗೆ ನಡೆಯುವಂಥ ಒಂದು ವಿಷಯಗಳನ್ನ ಭಾಳ ಚೆನ್ನಾಗೇ ತೋರಿಸಿದ್ದಾರೆ ಅಂತ ಅನ್ನಿಸ್ತು. ಸಿನಿಮಾನ ಬೇಗ ನೋಡಬೇಕು ಅಂತ ಅನಿಸುತ್ತೆ ನನಗೆ. ಯಾಕೆ ಇಷ್ಟೊಂದು ಹೇಳ್ತಾ ಇದ್ದೀನಿ ಅಂದರೆ, ಇದನ್ನು ಡೈರೆಕ್ಟ್ ಮಾಡಿದವರು ಪ್ರಕಾಶ್ ಮೇವ್ ಅಂತ ನಮ್ಮ ಸ್ನೇಹಿತರು, ನಮ್ಮ ಈ ಕುಟುಂಬದಲ್ಲೇ ಬೆಳೆದವರು ಅವರು. ನಮ್ಮ ತಂದೆಯವ್ರ ಸಿನಿಮಾಗ ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ, ನಮ್ಮ ಶಿವಣ್ಣವ್ರ ಪಿಕ್ಚರಿಗೆ ಮಾಡಿದ್ದಾರೆ, ನನ್ನ ಪಿಕ್ಚರಿಗೆ ಮಾಡಿದ್ದಾರೆ. ಸೊ ನಮ್ಮ ಜೊತೆಗೆ ಓಡಾಡಿದವರು. ಈ ಮನೆ ಮಗ ಅಂತ ಹೇಳೋಕ್ಕೆ ನಾನು ಸಂಕೋಚ ಇಲ್ಲದೆ ಹೇಳ್ತೀನಿ, ಈ ಮನೆ ಮಗ ಅವರು. ಅದ್ಭುತವಾಗಿ ಮಾಡಿದ್ದಾರೆ ಸಾಂಗ್ಗಳು ಇವೆಲ್ಲ ನೋಡಿದೆ. ಆಮೇಲೆ ಒಂದು ಎರಡು ಮೂರು ಯೋಗರಾಜ್ ಭಟ್ ಬರೆದಿರೋ ಸಾಂಗ್ಗಳು, ಮ್ಯೂಸಿಕ್ಕು, ಬ್ಯಾಕ್ಗ್ರೌಂಡ್ ಸ್ಕೋರ್ಸ್ ತುಂಬ ಚೆನ್ನಾಗಿದೆ. ಆಮೇಲೆ ನಮ್ಮ ಜೀವನದ ಸತ್ಯನ ಒಂದ್ಸಲ ನಮಗೆಲ್ಲರಿಗೂ ಗೊತ್ತಿರುತ್ತೆ, ಅದೇ ತಿರುಗಿ ನೋಡಿರಲ್ಲ, ಅಂಥವೆಲ್ಲ ಕಾಣ್ತಾ ಇತ್ತು ನನಗೆ. ನನಗೆ ತುಂಬ ಇಷ್ಟ ಆಯಿತು. ಪಿಕ್ಚರ್ ಏನೋ ಕಾಡುತ್ತೆ. ನೀವು ಮನೆಗೆ ಹೋಗ್ತಾ ಸಿನಿಮಾನ ತೊಗೊಂಡು ಹೋಗ್ಬೋದು ನೀವು ಮನೇಲಿ. ಸೊ ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ ಬರುತ್ತೆ. ನಿಮ್ಮ ಪ್ರೀತಿ ವಿಶ್ವಾಸ ಒಂದು ವೆಯ್ಟ್ ಮಾಡ್ತಿದ್ದಾರೆ ಅವರು. ಅವ್ರ ಅವರು ಎಫರ್ಟ್ ಎಲ್ಲ ಹಾಕಿದ್ದಾರೆ. ಇನ್ನು ನಿಮ್ಮ ಬೆಂಬಲ, ನಿಮ್ಮ ಪ್ರೋತ್ಸಾಹ ಅವ್ರಿಗೆ ಬೇಕಾಗಿದೆ. ನಾನಂತೂ ಸಿನಿಮಾ ಥಿಯೇಟ್ರಲ್ಲಿ ನೋಡ್ತೀನಿ, ನನ್ನ ಜೊತೆ ನೀವು ಎಲ್ಲ ಬಂದು ನೋಡಿ. ಇಡೀ ಟೀಮ್ಗೆ ಒಳ್ಳೆಯದಾಗಲಿ, ಡೈರೆಕ್ಟ್ರಿಗೆ, ನಮ್ಮ ನಿರ್ಮಾಪಕರು ಮೈಲಾರಿ ಅವ್ರಿಗೆ, ಇಡೀ ಟೀಮ್ಗೆ ಒಳ್ಳೆಯದಾಗಲಿ. ಇವರು ಇನ್ನೂ ಅಷ್ಟು ಸಿನಿಮಾಗಳು ಮಾಡಲಿ ಅಂತ ಆ ದೇವರಲ್ಲಿ ನನ್ನ ಪ್ರಾರ್ಥನೆ.
ಕಿಶನ್ ಅವರೇ, ನಿಮ್ಮ ತಂದೆಯವರು ಇಷ್ಟೊಂದು ಥಿಯೇಟ್ರ್ಗಳನ್ನೆಲ್ಲ ಒಂದು ಡಿಸೈನ್ ಮಾಡಿ ಕೊಟ್ಟರಲ್ಲ, ಅದರ ಒಂದು ನಿರ್ಮಾಣದಲ್ಲಿ ಹಿಂದೆ ನಿಂತು ಮಾಡಿದ್ದಾರೆ. ನೀವೇ ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದೀರಿ, ರಾತ್ರಿ ಬರೋದು ಒಂದೊಂದು ಸಾರಿ ರಾತ್ರಿ ಎರಡು ಗಂಟೆ ಆಗ್ಬಿಡೋದು, ಮೂರು ಗಂಟೆ ಆಗ್ಬಿಡೋದು. ಯಾಕೆಂದರೆ ಕಾಂಕ್ರೀಟು ಇದು ಮಿಕ್ಸ್ ಮಾಡುವಾಗ ಅಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ನಾಳೆ ಇವ್ರ ತಲೆ ಮೇಲೆ ಬರುತ್ತೆ ಅಂತ ಒಂದು ಆ ಒಂದು ಕೆಲಸದ ಮೇಲಿನ ಜವಾಬ್ದಾರಿ ಇತ್ತು ಅಂತ. ಈಗ ಇದೇ ವರ್ಷ ನಿಮ್ಮ ತಂದೆಯವರು ಕಾಲವಾಗಿದ್ದು, ಅಂದರೆ ಅವರ ಕಣ್ಣೆದುರಿಗೇನೆ ಅವ್ರು ನಿರ್ಮಾಣ ಮಾಡಿದಂಥ ಎಷ್ಟೋ ಥಿಯೇಟ್ರ್ಗಳು ಧರಾಶಾಯಿ ಅದು.
ಹಾಂ ಹಾಂ
ಅದ್ರ ಬಗ್ಗೆ ಏನಾದರೂ ಫೀಲ್ ಮಾಡ್ಕೋತಾ ಇದ್ರಾ?
ಇಲ್ಲ, ಅವ್ರಿಗೆ ಗೊತ್ತಿತ್ತು ಈ ಈ single screen theatres maintenance problem ಇದ್ದೇ ಇರುತ್ತೆ.
ಹ್ಞೂ
ಅದು ಇವಾಗೆಲ್ಲ ಮಲ್ಟಿಪ್ಲೆಕ್ಸ್ಗಳು ಬಂದ್ಬಿಟ್ಟಿದೆ.
ಹ್ಞೂ
ಆವಾಗೆಲ್ಲ ಮಲ್ಟಿಪ್ಲೆಕ್ಸಿಗೆ ಪರ್ಮಿಷನ್ ಕೊಡ್ತಾ ಇರಲ್ವಂತೆ. ಸೊ ಹಾಗಾಗಿ ಮೈನ್ ಥಿಯೇಟ್ರು, ಮಿನಿ ಥಿಯೇಟ್ರು ಹೀಗೆಲ್ಲ ಮಾಡೋರು.
ಹಾಂ ಹಾಂ ಹ್ಞೂ
ಇಲ್ಲಾಂದರೆ ಎರಡು ಮೂರು ಥಿಯೇಟ್ರು ಮಾಡ್ತಾಯಿದ್ರು ಒಂದೇ ಇದು ಕಾ ಇದರಲ್ಲಿ ಸೈಟ್ನಲ್ಲಿ ಈ ರೀತಿ.
ಹ್ಞೂ ಹ್ಞೂ
ಸೊ ಅವ್ರಿಗೆ ಸ್ವಲ್ಪ ಗೊತ್ತಿತ್ತು ಇದೆಲ್ಲ
ಕಾಲಕ್ರಮೇಣ ಯಾವತ್ತೋ ಒಂದು ದಿವಸ ಇದು ಎಲ್ಲ ನಿರ್ನಾಮ ಆಗುತ್ತೆ ಅಂತ.
ಕಾಲಕ್ರಮೇಣ ಬದಲಾಗ್ತಾ ಇದೆ ಅಂತ. ಅಂದರೆ ಹೌದು, ಅಂದರೆ ಅವ್ರು ಮಾಡಿದ್ದು ಥಿಯೇಟ್ರ್ನಲ್ಲಿ ನನಗೆ ಗೊತ್ತಿರೋ ಥರ ಮಾರುತಿ, ಆಮೇಲೆ ತ್ರಿಭುವನ್ ಕೈಲಾಶ್ ಇಷ್ಟೇ ಇದು ಇದಾಗಿರೋದು.
ಹ್ಞೂ ಹ್ಞೂ ಹ್ಞೂ
ಮಿಕ್ಕಿದ್ದೆಲ್ಲ ಕೆಲವುದೆಲ್ಲ ಇದೆ, ಆಲ್ಮೋಸ್ಟ್ ಇದೆ ಅಂತ ರನ್ ಆಗ್ತಾಯಿದೆ, ತ್ರಿವೇಣಿ ರನ್ ಆಗ್ತಾಯಿದೆ.
ರನ್ ಆಗ್ತಾ ಇದೆ, ತ್ರಿವೇಣಿ ರನ್ ಆಗ್ತಾ ಇದೆ.
ಆಮೇಲೆ ಸಂತೋಷ್ ಥಿಯೇಟ್ರು ಅವ್ರು ಮಾಡಬೇಕಾಗಿತ್ತು, ಅದು ಯಾತಕ್ಕೆ ಬಿಟ್ಟೋಯ್ತು ಅಂತ ನಾನು ನಿಮಗೆ ಹೇಳ್ಬೋದು ಬೇಕಾದ್ರೆ.
ಹ್ಞೂ ಹೇಳಿ ಹೇಳಿ.
ಅದು ಏನಾಯಿತು, Santosh project B C B C S ನಾರಾಯಣ್ದೇ ಅದು, ಅವ್ರು ಅವ್ರದ್ದೇ ಅದು ಮಾಡಬೇಕಾಗಿತ್ತು ಥಿಯೇಟ್ರು. ಇವ್ರು ಆಲ್ರೆಡಿ ತ್ರಿವೇಣಿ ಮಾಡಿಬಿಟ್ಟಿದ್ರು, ಅದು ಪ್ರಖ್ಯಾತಿಯಾಗಿತ್ತು ಆಗಿನ ಕಾಲಕ್ಕೆ ತ್ರಿವೇಣಿ, ನಿಮ್ಗೆ ಗೊತ್ತಿರೋ ವಿಷಯನೇ ಇದು.
ಹ್ಞೂ
ಸರಿ, ಏನಾಯಿತು, ಸಂತೋಷ್ ಮಾಡಬೇಕಲ್ಲ, ಸರಿ ಇದನ್ನು ಏನು ಮಾಡೋದು ಅಂತ ಒಂದು ಮೀಟಿಂಗ್ ಇಟ್ಕೊಂಡ್ರು. ಆ ಮೀಟಿಂಗ್ ಇಟ್ಕೊಂಡಿದ್ದೆ ತ್ರಿವೇಣಿ ಥಿಯೇಟ್ರ್ನಲ್ಲಿ ಮೀಟಿಂಗು.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ನಮ್ಮ ತಂದೆಯನ್ನು ಕರೆಸರು. ಈ ಅಲ್ಲೇನಾಗಿದೆ ಅಂದರೆ, ಆ ಕಾಂಪ್ಲೆಕ್ಸ್ನಲ್ಲಿ ಮೂರು ಥಿಯೇಟ್ರ್ ಇತ್ತು.
ಹ್ಞೂ
ಅಲ್ಲೊಂದು ಮನೆ ಇತ್ತು ಅನಿಸುತ್ತೆ ಆ ಥಿಯೇಟ್ರ್ ಮಾಡೋ ಮುಂಚೆ.
ಹ್ಞೂ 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 ಹ್ಞೂ
ಅದು ಅಲ್ಲಿ ಅಂದರೆ ಇವಾಗ ನೀವು ನೋಡೋದು ಮೂರು ಥಿಯೇಟ್ರ್, ಸಂತೋಷ್, ನರ್ತಕಿ, ಸಪ್ನ.
ಹೌದು.
ನರ್ತಕಿ ಸಪ್ನ ಎಲ್ಲ ಮಾಡಿದ್ದು ಕೆ ಎನ್ ಶ್ರೀನಿವಾಸನ್ ಅಂತ ಒಬ್ಬರು ಇಂಜಿನಿಯರು.
ಹ್ಞೂ
ಅವರು ಸ್ವಲ್ಪ ಸಿನಿಮಾಗಳು ಮಾಡ್ತಾಯಿದ್ರು. ಸೊ ಅದು ಶಿಂಡೆ ಅವ್ರದ್ದು ಗ್ರೂಪ್ದು, ಅವ್ರಿಗೆ ಸ್ವಲ್ಪ ಅವರೆಲ್ಲ ಚೆನ್ನಾಗಿ ಪರಿಚಯ ಇತ್ತು.
ಹ್ಞೂ ಹ್ಞೂ
ಸರಿ, ಒಂದು ಒಂದು ಒತ್ತಡ ತೊಗೊಂಡು ಬಂದರು ಶ್ರೀ ನಾರಾಯಣ್ಗೆ, ಇವರು ಶ್ರೀನಿವಾಸನ್ ಮಾಡ್ತಾರೆ, ಅವ್ರಿಗೆ ನರಸಿಂಹನ್ ಮಾಡ್ತಾರೆ, ನಮಗೆ ಆಲ್ರೆಡಿ ಅವ್ರು ಮಾಡಿದ್ದಾರೆ ಇಂಜಿನಿಯರು ಅಂತ.
ಹ್ಞೂ ಹ್ಞೂ ಹ್ಞೂ
ಸರಿ ಆಯಿತು, ಒಂದು ಮೀಟಿಂಗ್ ಮಾಡೋಣ ಅಂತ ಒಂದು ಡಿಸೈಡ್ ಮಾಡ್ತಾರಂತೆ. ಸರಿ, ಮೀಟಿಂಗ್ ಎಲ್ಲಿ ಮಾಡೋದು, ತ್ರಿವೇಣಿ ಥಿಯೇಟ್ರಲ್ಲಿ ಇಟ್ಕೊಂಡ್ರು.
ಹ್ಞೂ
ಸರಿ, ಕರೆದ್ರು ಮೀಟಿಂಗ್ಗೆ.
ಹ್ಞೂ ಹ್ಞೂ
ನಮ್ಮ ತಂದೆ ಹೋದರು. because ಇವರು ಅವರು ಅವ್ರಿಗಿಂತ ಚಿಕ್ಕವರೇ ಸ್ವಲ್ಪ ಏಜ್ನಲ್ಲಿ.
ಹಾಂ
ಆತ ಇದು ನಾನು ನಿಮಗೆ ಇದಕ್ಕೆ ಹಿಂದೆಯೇ ಹೇಳಿದ್ದೀನಿ, ಇದು ಈತ ಗ್ಯಾಲಾಕ್ಸಿ, ಇದು ಸಂಗಮ್ಮು, ಆಮೇಲೆ ಇದು ಬ್ಲೂ ಮೂನ್ ಬ್ಲೂ ಡೈಮಂಡು, ಆಮೇಲೆ ಇದು ನಾಗ ಚೈತನ್ಯ, ಆಮೇಲೆ ಇದು ಚೈತನ್ಯ ಇಲ್ಲ ಸಾರಿ ಲಾವಣ್ಯ ಲಾವ ಲಾವಣ್ಯ ಅಂತ, ಆಮೇಲೆ ವಿನಾಯಕ ಅಂತ ಒಂದು ಮೈಸೂರು ರೋಡ್ನಲ್ಲಿದೆ ಅದು, ಆಮೇಲೆ ಈ ಥರ ಸುಮಾರು ಥಿಯೇಟರ್ಸ್ ಮಾಡ್ತಾಯಿದ್ರು.
ಹ್ಞೂ ಹಾಂ ಲಾವಣ್ಯ ಹೌದೌದು ಹ್ಞೂ
ಅವ್ರದ್ದೇನು ವಿಶಿಷ್ಟತೆ ಅಂದರೆ ಎಲ್ಲದಕ್ಕೂ ರ್ಯಾಂಪ್ ಹಾಕ್ಬಿಡೋರು.
ಹ್ಞೂ
ಅದು ಜಾಗ ಸಿಗ್ತಾಯಿತ್ತು ಅವ್ರಿಗೆ, ಅದಕ್ಕೆ ಸರಿಯಾಗಿ ರ್ಯಾಂಪ್ ಹಾಕ್ತಾಯಿದ್ರು.
ಹ್ಞೂ
ಯಾತಕ್ಕೋಸ್ಕರ ರ್ಯಾಂಪ್ ಹಾಕ್ತಾಯಿದ್ರು ಅಂತ ನನಗೆ ಆಮೇಲೆ ಗೊತ್ತಾಯಿತು, ಇದು ಇದರಿಂದ ಬರ್ತಾರೆ ಜನ, ಕಂಡುಹಿಡಿತಾರೆ ಇವರೇ ಇಂಜಿನಿಯರು ಅಂತ, ಆ ಥರ ಎಲ್ಲ ಸ್ವಲ್ಪ ಇತ್ತು ಅವಾಗ. ಸೊ ಅದಕ್ಕೆ ನಮ್ಮ ತಂದೆ ರ್ಯಾಂಪ್ ಹಾಕೋಕೆ ಹೋಗಲಿಲ್ಲ ಹೆಚ್ಚಿಗೆ.
ಹಾಂ ಹಾಂ ಹ್ಞೂ
ರ್ಯಾಂಪ್ ಹಾಕಿದ್ರೆ ಎಲ್ಲ ಇನ್ನು ಅವರು ಅವ್ರು ಇಂಜಿನಿಯರ್ ಅಂತ ಅನ್ಕೋಬೋದು ಅಂತ ಈ ಥರನೂ ಒಂದು ಇದಿತ್ತು ಅಂತ ಬರೀ ಇವರು ಸ್ಟೇರ್ ಕೇಸ್ ಹಾಕ್ತಾರೆ. ಅಂದರೆ ಅದು ತಿರ್ಗಾ ನಾನು ಹೇಳ್ದಾಗೆ ನಿಮಗೆ ಅದ್ರ ಏರಿಯಾ ನೋಡಿಕೊಂಡು ಅದಕ್ಕೆ ಸರಿಯಾ ಅವ್ರಿಗೆ ಓನರ್ಸ್ ಜೊತೆ ಡಿಸ್ಕಸ್ ಮಾಡೋರು, ರ್ಯಾಂಪ್ ಹಾಕ್ಬೋದಾ ಬೇಡವಾ, ಬೇಕಾ ಬೇಡವಾ, ಸೊ ಈ ಥರ ಎಲ್ಲ ಮಾಡಿಬಿಟ್ಟು ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಸೊ ಇದು ಮೀಟಿಂಗ್ ಕರೆದ್ರು, ಅವರು ಬಂದರು.
ಹ್ಞೂ
ಸರಿ, ನಮ್ಮ ಆಲ್ರೆಡಿ ನಮ್ಮ ನಮ್ಮ ತಂದೆನೂ ಬಂದರು, ಇದ್ದರು, ನಾರಾಯಣ ಇದ್ದರು.
ಹ್ಞೂ
ಸರಿ, ಸಂತೋಷ್ ಪ್ರಾಜೆಕ್ಟ್ ಮಾಡಬೇಕು, ಹೆಂಗೆ ಮಾಡೋದು ಇದನ್ನು ಅಂತ ಅವರು ಕೆ ಎನ್ ಶ್ರೀನಿವಾಸನು, ನಾನು ನಂದೇ ಡಿಸೈನು ಮೈನು, ಆರ್ಕಿಟೆಕ್ಚರು, ಇಂಜಿನಿಯರಿಂಗು, ಸ್ಟ್ರಕ್ಚರ್ ಎಲ್ಲ ನಾನೇ ಕೊಟ್ಬಿಡ್ತೀನಿ ಪ್ಲ್ಯಾನ್ಸು, ನೀವು ಇದು ಇಂಜಿನಿಯರಿಂಗ್ ಮಾಡಿ ಅಂತ ನಾ ನಮ್ಮ ತಂದೆ ಹೇಳಿದ್ರು.
ಹ್ಞೂ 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 ಹ್ಞೂ
ಅವರು ನಮ್ಮ ತಂದೆ ಇಲ್ಲ ಇಲ್ಲ ನಾನು ಆ ಥರ ಮಾಡಲ್ಲ, ಯಾಕಂದ್ರೆ ನಾನು ಸಿನಿಮಾ ಥಿಯೇಟ್ರಲ್ಲಿ ಮಾಡಿರೋದೆಲ್ಲ ನಂದೇ ಡಿಸೈನು, ಇದು ಇದು engineering, architecture, R C C.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಅದು ಯಾತಕ್ಕೆ ಕಾರಣ ಏನು ಅಂದರೆ ಅವರು ಬೇರೆ ಥರ ಮಾಡ್ತಾಯಿದ್ರಂತೆ, ಸ್ವಲ್ಪ ಸ್ಲೋಪ್ ಜಾಸ್ತಿ ಇಡೋದು ಬಾಲ್ಕನಿಗೆ, ಇದೆಲ್ಲ ನಾನು ಅಬ್ಸರ್ವ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಅವರು ಸ್ವಲ್ಪ ಡಿಸೈನಿಂಗು ಬೇರೆ ಥರ ಮಾಡ್ತಾಯಿದ್ರು, ಅದು ಪ್ರಾಬ್ಲಮ್ಸ್ ಗೊತ್ತಾಗ್ತಾ ಇರಲ್ಲ, ಏನು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಅಂತ ಇದೆಲ್ಲ ಆಗಿದೆ ಕೆಲವು ಕಡೆ.
ಹ್ಞೂ ಹ್ಞೂ ಹ್ಞೂ
ಉದಾಹರಣೆಗೆ ನ ಇದು ಕಟ್ಟೋವಾಗಲೇ ಒಂದು ಗೋಡೆ ಬಿದ್ದೋಗಿರೋದು ಇದೆಲ್ಲ ಸುಮಾರು ಆಗಿರ ಆಗಿದೆ ಅವ್ರು ಮಾಡಿರೋ ಇದೆಲ್ಲ ರಿಪೋರ್ಟ್ಸು ನಾನು ಕೇಳಿರೋದು ಪ್ರಕಾರ.
ಹಾಂ ಹಾಂ ಹಾಂ
ಸೊ ಹಾಗಾಗಿ ಅವ್ರಿಗೆ ಅದು ಎಲ್ಲ ರೆಸ್ಪಾನ್ಸಿಬಿಲಿಟಿ ರೆಸ್ಪಾ ನಾಳೆ ಏನಾದರೂ ತೊಂದರೆ ಆದರೆ ಇವ್ರ ತಲೆ ಮೇಲೆ ಬಂದ್ಬಿಡುತ್ತೆ, ಅವರು ಡಿಸೈನ್ ಅಂದ್ರೇನು ಇವರು ಇಂಜಿನಿಯರ್ ಮಾಡಿದ್ರು ಅಂತ ಬಂದ್ಬಿಡುತ್ತೆ.
ಹೌದು. ಹ್ಞೂ ಹ್ಞೂ
ಅದಕ್ಕೋಸ್ಕರ ಅವರು ಇಲ್ಲ ಇಲ್ಲ ನಾನೇ ಪ್ರತಿಯೊಂದು ಕೊಡ್ತೀನಿ, ನೀವು ಬೇಕಾದರೆ ಇಂಜಿನಿಯರಿಂಗ್ ಮಾಡಿ ಅಂತ ಅವರು.
ಹ್ಞೂ
ಸೊ ಈ ಥರ ಇಬ್ಬರು ಮಾಡಿ ಸರ್ ಅಂತ ಅವರು ನಾರಾಯಣ, ಇವ್ರು ಒಪ್ತಾ ಇರಲ್ಲ, ಇದು ಈ ಕಡೆ ಆ ರೀತಿ ಆಗಲ್ಲ ಅಂತ ಅವರು ಒಪ್ತಾ ಇರಲ್ಲ ಶ್ರೀನಿವಾಸನು.
ಹ್ಞೂ ಹ್ಞೂ ಹ್ಞೂ
ಸರಿ ಏನು ಮಾಡೋದು ಇದು ಕೊನೆಗೆ ಅಂತ ನಮ್ಮ ತಂದೆ ಹೇಳಿದ್ರು, ಆಯಿತು ಬಿಟ್ಕೊಟ್ಬಿಟ್ಟಿರ್ತೀನಿ ಸರ್, ಅವ್ರಿಗೆ ಕೊಟ್ಬಿಡಿ ನೀವು, ಪರವಾಗಿಲ್ಲ, ನನಗೆ ನನಗೇನು ನನಗೇನು ಬೇಜಾರಿಲ್ಲ ಅದರಿಂದ, ಅವರೇ ಮಾಡಲಿ ಅಂತ ಹೇಳಿದ್ರಂತೆ.
ಹ್ಞೂ
ಆಮೇಲೆ ಕೊನೆಗೆ ಅವರೇ ಮಾಡಿದ್ರಂತೆ.
ಹ್ಞೂ
ಅದಕ್ಕೆ ಸಂತೋಷ್ಗೆ ನಾಲ್ಕು ಸ್ಟ್ರಕ್ಚರಲ್ ಇಂಜಿನಿಯರ್ ಹಾಕಿದ್ದಾರೆ.
ಹ್ಞೂ ಹ್ಞೂ
ನನಗೆ ಯಾತಕ್ಕೆ ಅಂತ ಇವತ್ತಿಗೂ ಗೊತ್ತಾಗ್ತಾ ಇಲ್ಲ, ಯಾಕಂದರೆ ಅದು ಬಾಲ್ಕನಿ ತುಂಬ ದೊಡ್ಡದು ಅದು.
ಹ್ಞೂ
ಅದರಲ್ಲಿ ಒಬ್ಬರು ಸ್ಟ್ರಕ್ಚರಲ್ ಇಂಜಿನಿಯರ್ ಭಾನುಮೂರ್ತಿ ಅಂತ, ಅವರು ನಮ್ಮ ತಂದೆಗೆ ಪರಿಚಯ ಅವರು.
ಹ್ಞೂ
ಯಾಕಂದರೆ ಅವರು ನಮ್ಮ ತಂದೆ ಪ್ರಾಜೆಕ್ಟ್ಸ್ ಎಲ್ಲ ಸುಮಾರು ಮಾಡಿದ್ದಾರೆ.
ಹ್ಞೂ
ಇದು ಒಂದು ಫ್ಯಾಕ್ಟ್ರಿ, ಕಮರ್ಷಿಯಲ್ ಬಿಲ್ಡಿಂಗ್ಸು, ಆಮೇಲೆ ಇದು ಸ್ಟ್ರಕ್ಚರಲ್ ವರ್ಕು ಸ್ವಲ್ಪ ಮಾಡಿಕೊಟ್ಟಿದ್ದಾರೆ. ಅದು ಆವಾಗ ನಾಲ್ಕು ಸ್ಟ್ರಕ್ಚರಲ್ ಇಂಜಿನಿಯರ್ ಹಾಕಿ ಮಾಡಿದರು. ಅದು ಯಾರೋ ಕೇರಳದವ್ರಿಗೆ ಯಾರೋ ಕಾಂಟ್ರಾಕ್ಟಿಂಗ್ ಕೊಟ್ಟಿದ್ದರು. ಸೊ ಅದು ಸ್ಕ್ರೀನ್ದು ಯಾವುದೋ ಒಂದು ಇದು ರಿಟೈನಿಂಗ್ ವಾಲ್ ಕಟ್ಟಿದ್ರು, ಮಳೆ ಬಂತು, ಬಿದ್ದೋಯ್ತು.
ಹ್ಞೂ
ಸರಿ, ಅದೆಲ್ಲ ರಾತ್ರಿ ರಾತ್ರಿ ಏನೋ ಮಾಡಿ ಎಲ್ಲ ಸ್ವಲ್ಪ ಸರ್ ಮಾಡಿದ್ರಂತೆ ಅದು.
ಹ್ಞೂ ಹ್ಞೂ
ಆಮೇಲೆ ಸಂತೋಷ್ ಓಪನ್ ಆಯಿತು.
ಹ್ಞೂ
ಸಂತೋಷ್ ಓಪನ್ ಆಗಿ ತ್ರಿವೇಣಿ ಇದು ತ್ರಿಭುವನ್ ಓಪನ್ ಆಗಿ ಇದೆಲ್ಲ ಒಂದೇ ಟೈಮ್ನಲ್ಲೇ ಹೆಚ್ಚು ಕಮ್ಮಿ ಓಪನ್ ಆಗಿದ್ದು, ಅಥವಾ ಸ್ವಲ್ಪ ಕಾಲ ಆ ಕಡೆ ಈ ಕಡೆ ಡಿಫ್ರೆನ್ಸ್ ಇರ್ಬೋದು.
ಹ್ಞೂ ಆ ಕಡೆ ಈ ಕಡೆ ಹ್ಞೂ
ಸೊ ಈ ರೀತಿ ಆಯಿತು. ಸರಿ, ಹೀಗಾಗಿ ಯಾಕಂದರೆ ಈ ಸಿನಿಮಾ ಹೆಚ್ಚಿಗೆ ನಾನು ಹೇಳಿದಾಗೆ ನಿಮಗೆ ತುಂಬ ಜನ ಇಂಜಿನಿಯರ್ಸ್ ಮಾಡ್ತಾ ಇರಲ್ಲ. ಸೊ ಹಾಗಾಗಿ ಇವ್ರಿಗೆ ಸುಮಾರು ಚಾಲೆಂಜಸ್ ಬ ಬರ್ತಾಯಿತ್ತು ಆ ಥರ.
ಹ್ಞೂ
ಆದರೆ ಅವ್ರಿಗಿದ್ದಿದ್ದು ಒಂದು ಎಕ್ಸ್ಪೀರಿಯೆನ್ಸು, ಒಂದು ಹೆಸರಿಂದ ಅವ್ರಿಗೆ ಮ ಅವ್ರಿಗೆ ಇದು ಏನೂ ತೊಂದರೆ ಆಗ್ತಾಯಿರಲ್ಲ, ಅದಕ್ಕೆ ಸರಿಯಾಗಿ ಅವರು ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಸೊ ಒಂದ್ಸಲಿ ತ್ರಿಭುವನ್ ಎಲ್ಲ ಫಿನಿಶ್ ಆಗೋಗ್ಬಿಟ್ಟಿದೆ.
ಹ್ಞೂ
ಸೊ ಹಾಗೆ ಇನಾಗ್ರೇಷನು ಆಗೋಗ್ಬಿಟ್ಟಿದೆ ಅನಿಸುತ್ತೆ. ಮಿನಿ ಮಿನಿ ಥಿಯೇಟ್ರ್ ನಡೀತಾ ಇತ್ತೋ ಏನೋ.
ಹ್ಞೂ ಹ್ಞೂ
ಸರಿ, ಯಾರೋ ಹಬ್ಬಿಸ್ಬಿಟ್ರಂತೆ, ರ್ಯಾಂಪ್ ಹಾಕ್ಬಿಡ್ಬೇಕಾಯ್ತು, ನೀವು ಮಿಸ್ಟೇಕ್ ಮಾಡಿಬಿಟ್ರಿ ಶ್ರೀನಿವಾಸ್ ಅಂತ ಇದು ಓನರ್ಗೆ.
ಹ್ಞೂ
ಅವರು ದೇವಕುಮಾರ್ ಇದ್ದರು ಅವಾಗ, ರ್ಯಾಂಪ್ ಹಾಕ್ಬಿಡ್ಬೇಕಾಯ್ತು ನೋಡಿ ಅಲ್ಲೆಲ್ಲ ಹಾಕಿದ್ದಾರೆ ಅವರು, ನರ್ತಕಿ ಸ್ವಪ್ನ ಎಲ್ಲ ಹಾಕ್ಬಿಟ್ಟಿದ್ದಾರೆ ರ್ಯಾಂಪು, ಇದಕ್ಕೂ ಹಾಕ್ಬಿಟ್ಟಿದ್ದಾರೆ, ಚೆನ್ನಾಗಿರೋದು, ಹೈಟ್ ಹೊಟ್ಟೋಗಿದೆ.
ಹ್ಞೂ
ಇದಕ್ಕೆಲ್ಲ ಶ್ರೀನಿವಾಸನ್ ಸರಿ ಕರೆಸ್ಬಿಡೋಣ, ಅವರೆಲ್ಲ ಹಾಕಿದ್ದಾರೆ ರ್ಯಾಂಪ್ ಆಲ್ರೆಡಿ ಅಂತ, ಸರಿ ಕರ ಕರ್ಸ ಕರೆಸ್ಬಿಡೋಣ ಅಂತ ಶ್ರೀನಿವಾಸನ್ ಕರೆಸ್ತಾರಂತೆ.
ಹ್ಞೂ
ಕರೆಸ್ಬಿಟ್ಟು ನಮ್ಮ ತಂದೆನೂ ಕರೆಸ್ತಾರಂತೆ, ನರಸಿಂಹ ನೀವು ಬನ್ನಿ, ಶ್ರೀನಿವಾಸನ್ ಬರ್ತಾಯಿದ್ದಾರೆ, ರ್ಯಾಂಪ್ ಬಗ್ಗೆ ಮಾತಾಡೋಣ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಗೊತ್ತಿತ್ತು, ಮುಂಚೆನೇ ಹೇಳಿದ್ರು ಇದೆಲ್ಲ ಆಗಲ್ಲ ಅಷ್ಟು ಈಸಿಯಾಗಿ ಅಂತ.
ಹ್ಞೂ
ಸರಿ ಹೋದ್ರಂತೆ. ಶ್ರೀನಿವಾಸನ್ನು ಅಂಥ ಎಕ್ಸ್ಪೀರಿಯನ್ಸ್ ಇರೋ ಇಂಜಿನಿಯರು ನೋಡು ನೋಡಿದ್ರಂತೆ. ನೋಡ್ಬಿಟ್ಟು ಹಾಕ್ಬೋದಲ್ಲ ರ್ಯಾಂಪು, ಏನೋ ತೊಂದರೆ ಇಲ್ಲ, ಹಾಕ್ಬಿಡ್ಬೋದು.
ಹ್ಞೂ ಹ್ಞೂ
ಸರಿ ಸ್ವಾಮಿ ಅಂದ್ರಂತೆ ನಮ್ಮ ತಂದೆ. ಹಾಕಿ ಅವೆಲ್ಲ ಹೊಡೆದ್ಬಿಟ್ಟು, ಇವಾಗಲೂ ತೊಂದರೆ ಇಲ್ಲ, ಸ್ಟೇರ್ಕೇಸ್ ಎಲ್ಲ ಹೊಡೆದ್ಬಿಟ್ಟು ರ್ಯಾಂಪ್ ಹಾಕ್ಕೊಟ್ಬಿಡಿ, ನಾನು ಸಂತೋಷ ಇದು ಸಂತೋಷ ಇರ್ತೀನಿ, ಎಲ್ಲ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಎಷ್ಟಿದೆ ಇದು ಮೆಷರ್ಮೆಂಟು?
ಹ್ಞೂ
ಆವಾಗ ಹೇಳಿದ್ರಂತೆ ಮೆಷರ್ಮೆಂಟು ಆಡಿಟೋರಿಯಂ ಎಷ್ಟು ಬರುತ್ತೆ ಅಂತ, ಇದು ಫ ಇದು ಕೆಳಗಡೆ ಎಷ್ಟು ಬರುತ್ತೆ.
ಹ್ಞೂ
ಹಾಂ, ಹಾಗಾದರೆ ಆಗಲ್ಲ, ರ್ಯಾಂಪ್ ಹಾಕೋದಕ್ಕಾಗಲ್ಲ ಅಂತ ಈ ರೀತಿ ಈ ರೀತಿ ಹೇಳಿದ್ರಂತೆ.
ಹ್ಞೂ ಹ್ಞೂ
ಸರಿ ಏನೋ ಎಲ್ಲ ಮುಖ ಸೆಪ್ಪಗಾಯಿತು, ಹೋದರು. ಆಮೇಲೆ ಸರಿ ನಮ್ಮ ತಂದೆನೂ ಬಂದ್ಬಿಟ್ರು ಎಲ್ಲ ಡಿಸ್ಕಷನ್ಸ್ ಆದಮೇಲೆ.
ಹ್ಞೂ
ಸೊ ಈ ರೀತಿ ಒಂದು ಚಾಲೆಂಜು ಆಗಿನ ಕಾಲದಲ್ಲೂ ಇತ್ತು. ಆಗಿನ ಕಾಲದಲ್ಲಿ ಹಬ್ಬಿಸ್ಬಿಡೋರು ಇಲ್ದಿರೋದೆಲ್ಲ. ಸೊ ಈ ವಿಷಯಗಳು ಗೊತ್ತಿರೋದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಇದು ಇದೊಂಥರ ಗಿಮಿಕ್ ಇದು, ಅಲ್ಲಿ ಹಾಗೆ ಮಾಡಿದ್ದಾರೆ, ಇಲ್ಲಿ ಹಾಗೆ ಮಾಡಿದ್ದಾರೆ, ಇಲ್ಲಿ ಮಾಡಿಲ್ಲ.
ಹ್ಞೂ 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 ಹ್ಞೂ
ಸೊ ಈ ರೀತಿ ಪಾಸಿಬಿಲಿಟಿ ಇದ್ದರೆ ಖಂಡಿತ ಮಾಡೇ ಮಾಡ್ಬೋದು, ಅದೇನು ತೊಂದರೆನೇ ಇಲ್ಲ.
ಹೌದು.
ಸೊ ನನಗೇನೋ ಇದು ಈ ವಿಷಯ ಭಾಳನೇ ಒಂದು ಅಂದರೆ ಈ ವಿಷಯದಲ್ಲಿ ತುಂಬಾ ಆಸಕ್ತಿ ಇತ್ತು. ನಾನು ಕೇಳಿ ಕೇಳಿ ತಿಳ್ಕೊಳ್ತಾ ಇದ್ದೆ. ಅವ್ರಿಗೆ ಹೇಳೋದಕ್ಕೆ ಸ್ಟೇಷನ್ನು ಅಯ್ಯೋ ಅದೆಲ್ಲ ಏನು ಬಿಡೋ ಪರವಾಗಿಲ್ಲ ಅಂತ ಇದ್ರು.
ಹ್ಞೂ
ನಾನು ಇಲ್ಲಪ್ಪ ಹೇಳೋ ಪರವಾಗಿಲ್ಲ ಅಂತ ಅಂದರೆ ಹೇಳಿ ಅಂತ ಹೇಳಿ ಕೇಳಿ ತಿಳ್ಕೊತಾ ಇದ್ದೆ.
ಹ್ಞೂ ಈ ಮೇಯ್ನು ಮಿನಿ ಥಿಯೇಟ್ರು ಕಾನ್ಸೆಪ್ಟ್ ಹೆಂಗೆ ಬಂತು? ಮಿನಿ ಥಿಯೇಟ್ರ್ ಕಾನ್ಸೆಪ್ಟು
ಹಾಂ, ಈ ಇದು ಆವಾಗೆಲ್ಲ ಈ ಮಲ್ಟಿಪ್ಲೆಕ್ಸ್ ಕಾನ್ಸೆಪ್ಟ್ ಇರಲೇ ಇರಲಿಲ್ಲ, ನಿಮ್ಗೆ ಗೊತ್ತಿರೋ ಇರಲಿಲ್ಲ, ಪರ್ಮಿಷನು ಕೊಡ್ತಾ ಇರಲಿಲ್ಲಂತೆ ಅವಾಗ.
ಮಲ್ಟಿಪ್ಲೆಕ್ಸ್ ಇರಲಿಲ್ಲ. ಹೌದು.
ಅದಕ್ಕೆ ಪರ್ಮಿಷನ್ ಭಾಳ ಮುಖ್ಯ ಅಂತ.
ಹಾಂ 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 ಹಾಂ
ಸೊ ಈ ಮೈನ್ ಥಿಯೇಟ್ರ್ ಮಾಡಿದ ಮೇಲೆ ಒಂದು ಮಿನಿ ಥಿಯೇಟ್ರ್ ಮಾಡಬೇಕು ಅಂತ ಈ ಕಾನ್ಸೆಪ್ಟ್ ಹೇಗೆ ಬಂತು ಅಂದರೆ, ಒಂದು ಕಾರಣ ಇದು ಕೆಪಾಸಿಟಿ ಇದು ಜಾಸ್ತಿ ಆಗುತ್ತೆ, ಎರಡು ಸಿನಿಮಾ ಥಿಯೇಟ್ರ್ ಆಗುತ್ತೆ.
ಹ್ಞೂ ಜಾಸ್ತಿ ಆಗುತ್ತೆ ಸಂಪಾದನೆ.
ಹೌದು, ಸಂಪಾದನೆ ಮೇಯ್ನು ಬಿಸ್ನೆಸ್,
ಒಂದು ಮನೆ ಕಟ್ಟೋ ಜಾಗದಲ್ಲಿ ಎರಡು ಮನೆ ಕಟ್ಟಿದ್ರೆ ಒಂದು ಬಾಡಿಗೆ ಕೊಡ್ಬೋದು ಅಂತಾರಲ್ಲ ಹಾಗೆ.
ಬಾಡಿಗೆ ಕೊಡ್ಬೋದು, ಹಾಂ ಆ ಥರ. ಇನ್ನೊಂದೇನೆಂದರೆ ಇವಾಗ ಒಂದು ಚಿತ್ರ ಸುಮಾರು ಒಂದು ನೂರು ದಿವಸ ಓಡ್ತು ಅಂತ ಇಟ್ಕೊಳ್ಳಿ, ಯಾವುದೇ ಫಿಲಮ್ಮು ಹಂಡ್ರೆಡ್ ಡೇಸ್ ಓಡಿದ್ರೆ ಮೇಯ್ನ್ ಥಿಯೇಟ್ರ್ನಲ್ಲಿ ಓಡುತ್ತೆ, ನಾಲ್ಕು ಶೋ ಓಡ್ತಾ ಓಡ್ತಾ ಇರುತ್ತೆ.
ಹ್ಞೂ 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 ಹ್ಞೂ
ಎಷ್ಟು ದಿವಸ ಅಂತ ಅವ್ರು ಓಡಿಸ್ತಾರೆ, ಕೊನೆ ಕಡಿಮೆ ಆಗ್ತಾ ಬರುತ್ತೆ, ಸಂಖ್ಯೆ ಪ್ರೇಕ್ಷಕರು ಕಡಿಮೆ ಸ ಕಡಿಮೆ ಆಗುತ್ತೆ.
ಸಂಖ್ಯೆ ಕಡಿಮೆ ಆಗುತ್ತೆ, ಪ್ರೇಕ್ಷಕರ ಸಂಖ್ಯೆ ಕಮ್ಮಿ ಆಗುತ್ತೆ.
ಆವಾಗ ಏನು ಮಾಡ್ತಾರೆ, ಬೇರೆ ಇನ್ನೊಂದು ಚಿತ್ರ ಹಾಕಬೇಕಲ್ಲ, ಸೊ ಅದಕ್ಕೋಸ್ಕರ ಮಿನಿ ಕೆಪಾಸಿಟಿ ಕಮ್ಮಿ ಯಾವಾಗಲೂ, ಮುನ್ನೂರು ಅಥವಾ ನಾನ್ನೂರು ಮ್ಯಾಕ್ಸಿಮಮ್ ನಾನು ನೋಡಿರೋ ಥರ.
ಹಾಂ ಹಾಂ ಹೌದು
ಸೊ ಇದಕ್ಕೆ ಮಿನಿಗೆ ಹಾಕ್ಬಿಡೋರು ಅವಾಗ.
ಹೌದು.
ಇನ್ನೇನು ಚಿತ್ರ ಇದು ಕಡಿಮೆ ಆಗ್ತಾಯಿದೆ, ಜನಸಂಖ್ಯೆ ಇನ್ನು ಓಡಲ್ಲ ಅಂತ ಅವ್ರಿಗೆ ಗೊತ್ತಾದರೆ ಅದು ಮಿನಿಗೆ ಹಾಕ್ಬಿಡೋರು. ಆವಾಗ ಅದೊಂದು ಸ್ವಲ್ಪ ಓಡೋದು, ಒಂಥರದ್ದು ಒಳ್ಳೆಯದೇ ಅದು.
ಹ್ಞೂ ಒಂಥರದಲ್ಲಿ ಒಳ್ಳೆಯದೇ ಅದು. ಹ್ಞೂ ಬಾಡಿಗೆ ಕಡಿಮೆ ಇರುತ್ತೆ, ಬಟ್ ಚಿತ್ರ ಅಂತೂ ಓಡುತ್ತೆ.
ಸೊ ಈ ರೀತಿ ಹೌದು ಚಿತ್ರ ಅಂತೂ ಓಡುತ್ತೆ.
ಆಮೇಲೆ ದಾಖಲೆಗೋಸ್ಕರ ನೂರು ದಿವಸ ಓಡಿಸ್ಬೇಕು, ಇಪ್ಪತ್ತೈದು ವಾರ ಓಡಬೇಕು ಅಂದಾಗ ಮೇಯ್ನಲ್ಲದೆ ನೆಕ್ಸ್ಟ್ ಮಿನಿನಲ್ಲಿ ಬಂದು ಅಲ್ಲಿ ಎಷ್ಟೋ ಚಿತ್ರಗಳು ನಿಮಗೆ ಸಪ್ನಾದಲ್ಲಿ ಕಂಟಿನ್ಯೂಯೇಷನ್ ಆಗಿ ನೂರು ದಿನ ಆಗಿರೋವಂಥದ್ದೆಲ್ಲ ಉದಾಹರಣೆಗಳಿದೆ.
ನೂರು ದಿವಸ ಹೌದು ಓಡಬೇಕು ಅಂದರೆ ಹೌದು, ಇದೆ, ಕಂಟಿನ್ಯೂ ಆಗಿದೆ, ಹೌದು.
ಹ್ಞೂ
ಸೊ ಇದೊಂದು ಇದು ಕಾರಣ ಇತ್ತು. ಸೊ ಹಾಗಾಗಿ ಮೈನ್ ಮಿನಿ ಕಾನ್ಸೆಪ್ಟು ತುಂಬ ಸಕ್ಸಸ್ಫುಲ್ ಆಯ್ತು ಅದು. ಅದಾದಮೇಲೆ ಆಮೇಲೆ ಇನ್ನೊಂದು ನಾನು ನೋಡಿದ್ರಲ್ಲಿ ಏನು ಮಾಡ್ತಾಯಿದ್ರು ಅಂದರೆ, ನನಗೆ ಸುಮಾರು ನಾನು ಫಿಲಮ್ಸ್ ನೋಡೋವಾಗೆಲ್ಲ ಮಾರ್ನಿಂಗ್ ಶೋ ಒಂದು ಪಿಕ್ಚರು, ಮ್ಯಾಟ್ನಿ, ಆಮೇಲೆ ಫಸ್ಟ್ ಶೋ ಸೆಕೆಂಡ್ ಶೋ ಎಲ್ಲ ಒಂದು ಒಂದು ಪಿಕ್ಚರ್ ಮೈನ್ ಥಿಯೇಟ್ರ್ನಲ್ಲಿ.
ಹ್ಞೂ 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 ಹ್ಞೂ
ಆಮೇಲೆ ಇದು ಮಿನಿನಲ್ಲಿ ಇದು ಬೇರೆ ಸಿನಿಮಾ, ಬೇರೆ ಬೇರೆ ಸಿನಿಮಾ ಹಾಕೋದಕ್ಕೂ ಶುರು ಮಾಡಿದ್ರು.
ಹೌದು, ಹ್ಞೂ
ಅದು ಕೆಪಾಸಿಟಿ ಮೇಲೆ, ಅದು ಓಡುತ್ತೋ ಇಲ್ವೋ ಅಂತ ಅವ್ರಿಗೆ ಡಿಸ್ಟ್ರಿಬ್ಯೂಟ್ರಿಂದನೇ ಗೊತ್ತಾಗ್ಬಿಡೋರು. ಸೊ ತೊಗೊಳೋವಾಗಲೇ ಅವರು ಕೇರ್ಫುಲ್ಲಾಗಿ ನೋಡಿ, ಇವಾಗ ಒಳ್ಳೆ ಚಿತ್ರ, ಇವಾಗ ಡಾಕ್ಟರ್ Raj Kumar ಅಂತವ್ರ ಸಿನಿಮಾ ಅದೇನು ಹೇಳೋದೇ ಬೇಕಿಲ್ಲ, ಅದು ಅದು ಹಾಗೆ ಓಡುತ್ತದು, ಆ ಕೆಪಾಸಿಟಿ ಆ ಲೆವೆಲ್ನಲ್ಲಿ ಇತ್ತದು.
ಹ್ಞೂ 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 ಹ್ಞೂ
ಬೇರೆ ಯಾವುದಾದ್ರು ಒಂದು ಸಿನಿಮಾಗಳು ಯಾರ್ದಾದ್ರೂ ಒಂದು ಪ್ರಮೋಷನ್ಗಾಗಲಿ ಅಥವಾ ಒಂದು ಹೊಸ ರೀತಿ ಮಾಡಿರೋದಾಗಲಿ ಇದೆಲ್ಲ ಇದು ಲಾಸ್ ಆಗಬಾರ್ದು ಅಂತ ಇದ್ದರೆ ಆವಾಗ ಸ್ವಲ್ಪ ಕಡಿಮೆ ಕೆಪಾಸಿಟಿ ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಇನ್ನೊಂದು ಏನಂದರೆ, ಆಗಿನ ಕಾಲದಲ್ಲಿ ನಾನು ಕೇಳಿರೋ ವಿಷಯದಲ್ಲಿ ಈ ಸಿನಿಮಾ ಥಿಯೇಟರ್ಸ್ನಲ್ಲೆಲ್ಲ ಗ್ರೂಪ್ ಮಾಡ್ತಾಯಿದ್ರು, A group, B group, C group, D group ಅಂತ. ಸೊ ಇದೆಲ್ಲ ಕೆಪಾಸಿಟಿ ಮೇಲೆ ಮೇಲೆ ಹೋಗೋದು.
ಹ್ಞೂ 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 ಹ್ಞೂ
ಸಾವಿರದ ಇನ್ನೂರು ಸಾವಿರದ ಮುನ್ನೂರು ಕೆಪಾಸಿಟಿ ಇದ್ದರೆ ಹೇಗೆ ಹೇಗೆ ಎ ಇದು, ಕಡಿಮೆ ಇದ್ದರೆ ಬಿ, ಇನ್ನೂ ಕಡಿಮೆ ಇದ್ದರೆ ಸಿ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಥರ ಮಾಡ್ತಾಯಿದ್ರು. ಅದ್ರ ಟಿಕೆಟ್ನಲ್ಲೂ ನೀವು ಅಬ್ಸರ್ವ್ ಮಾಡಿರ್ಬೇಕು, ಅದೆಲ್ಲ ಪ್ರಿಂಟ್ ಮಾಡಿ ಇದು ಆವಾಗಲೇ ಮಾಡ್ತಾಯಿದ್ರು ಅಂತ.
ಹ್ಞೂ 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 ಹ್ಞೂ
ಸೊ ಹೀಗಾಗಿ ಈ ಮಿನಿ ಸಿನಿಮಾ ಥಿಯೇಟ್ರ್ ಬಂದಾಗ ಸುಮಾರು ಕಡೆ ಮಾಡ್ತಾಯಿದ್ರು. ಎಲ್ಲೆಲ್ಲಿ ಇದು ಓನರು.
ಅಂದರೆ ಮೊದಲನೇ ಮಿನಿ ಥಿಯೇಟ್ರು ನಿಮ್ಮ ತಂದೆನೇ ಮಾಡಿದ್ದು ಬೆಂಗಳೂರಲ್ಲಿ, ಕೈಲಾಶ್.
ಹೌದು, ನನಗೆ ಗೊತ್ತಿರೋ ಥರ ಕೈಲಾಶ್ ಮೊದಲನೇದು.
ಹಾಂ, ಯಾಕೆಂದರೆ ನಮಗೂ ಇಸ್ವಿಗಳು ನೆನಪಿಲ್ಲ, ಆದರೆ ಎಷ್ಟು ಮಿನಿ ಥಿಯೇಟ್ರ್ಗಳು ಇದ್ವು ಅಂತ ಒಂದು ನೆನಪಿದೆ.
ಹೌದು ಹೌದು, ಹಾಂ, ಕೈಲಾಶ್ ಇತ್ತು, ಹೌದು.
ತ್ರಿಭುವನ್ ಜೊತೆಗೆ ಕೈಲಾಶ್ ಇತ್ತು, ಸಂತ ನರ್ತಕಿ ಜೊತೆಗೆ ಸಪ್ನ ಇತ್ತು, ವಿನಾಯಕ ಜೊತೆಗೆ ರಂಗನಾಥ ಇತ್ತು, ಸಂಪಿಗೆ ಜೊತೆಗೆ ಸವಿತಾ ಇತ್ತು, ಬ್ಲೂ ಮೂನ್ ಜೊತೆಗೆ ಬ್ಲೂ ಡೈಮಂಡ್ ಇತ್ತು.
ಸಪ್ನ ಇತ್ತು, ಸಪ್ನ ಇತ್ತು, ಸಂಪಿಗೆ ರಂಗನಾಥ, ಸಂಪಿಗೆ ಸವಿತಾ ಇತ್ತು, ಹೌದು. ಬ್ಲೂ ಡೈಮಂಡ್ ಇತ್ತು, ಹೌದು, ಕರೆಕ್ಟ್.
ಇಷ್ಟು ನೆನಪುಗಳಿದೆ.
ಅದು ಹೌದೌದು, ಅದೇ ಅದಂತೂ ನಿಜ. ಅದು ಅದು ಈ ಈ ಒಂದು ಸಲ ಇದು ಶುರುವಾದ ಮೇಲೆ ನಿಮಗೆ ಗೊತ್ತಿರೋ ಪ್ರಕಾರ ಒಬ್ಬರು ಮಾಡಿದಾರಲ್ಲ, ಇನ್ನೊಬ್ಬರು ಮಾಡ್ತಾರೆ ಕಾನ್ಸೆಪ್ಟ್.
ಹ್ಞೂ ಹ್ಞೂ ಹೌದು.
ಅವ್ರು ಎರಡು ಥಿಯೇಟ್ರ್ ಮಾಡಿದ್ದಾರೆ, ನಾವು ಮಾಡೋಣ ಎರಡು ಥಿಯೇಟ್ರು.
ಹ್ಞೂ
ಸೊ ಹೀಗೆ ಶುರು ಆಯ್ತು ಅದು. ಅದೇ ಮೇನ್ಲಿ ನೀವು ಹೇಳಿದ ವ್ಯವಹಾರ ದೃಷ್ಟಿಯಿಂದ ಕೆಪಾಸಿಟಿ ಇನ್ಕ್ರೀಸ್ ಮಾಡೋಕ್ಕೋಸ್ಕರ, ಬಿಸ್ನೆಸ್ ಇನ್ಕ್ರೀಸ್ ಮಾಡೋಕ್ಕೋಸ್ಕರ ಮಾಡ್ತಾಯಿದ್ರು.
ಹ್ಞೂ ಹಾಂ ಹೌದು.
ಸೊ ಇದೊಂದು ಅವ್ರವ್ರ ಕೆಪಾಸಿಟಿ. ಇವಾಗ ತ್ರಿಭುವನನ್ ಕೈಲಾಶ ಆಗಿನ ಕಾಲದಲ್ಲಿ ಇಪ್ಪತ್ತೈದು ಲಕ್ಷ ಆಯಿತು ಕನ್ಸ್ಟ್ರಕ್ಷನ್ ಕಾಸ್ಟ್ ಅದು, ಎರಡು ಎರಡು ಥಿಯೇಟ್ರ್ ಅದು.
ಹ್ಞೂ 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 ಹ್ಞೂ
ಆಮೇಲೆ ಆರ್ ಸಿ ಸಿ ಜಾಸ್ತಿ, ಕಾಂಕ್ರೀಟ್ ಜಾಸ್ತಿ, ವರ್ಕ್ ಜಾಸ್ತಿ.
ಹ್ಞೂ
ಆಮೇಲೆ ಮಿನಿನೂ ಏರ್ ಕಂಡೀಷನ್ಡ್ ಇತ್ತು ಅದು.
ಹ್ಞೂ ಹ್ಞೂ
ಸೊ ಹೀಗಾಗಿ ಅದು ಇದು ಕಾಸ್ಟ್ ಜಾಸ್ತಿ ಆಗೋಯ್ತು ಅದು. ಆಮೇಲೆ ಇದು ನರ್ತಕಿ ಸಪನಾನು ಅದೇ ಟೈಮ್ನಲ್ಲಿ ಬಂತು ಅಂತ ಅನಿಸುತ್ತೆ ನನಗೆ. ಮತ್ತು ಮೇ ಬಿ ಅದು ಆದಮೇಲೆ ಬಂದಿದ್ದು ನರ್ತಕಿ ಸಪನ, ಆಮೇಲೆ ಸಂತೋಷ್ ಬಂತು.
ಹ್ಞೂ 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 ಹ್ಞೂ.
ಬಟ್ ಅದೆಲ್ಲ ಅವರು ಇವರು ಶ್ರೀನಿವಾಸನ್ ಮಾಡಿದ್ದು ನಾನು ಹೇಳಿರೋ ಪ್ರಕಾರ.
ಈ ತ್ರಿಭುವನ್ ಥಿಯೇಟ್ರು ಡೆಮಾಲಿಷ್ ಆಯ್ತಲ್ಲ, ಆಗ ನಿಮ್ಮ ತಂದೆಯವರು ಇದ್ರಲ್ವ?
ಹಾಂ ಹಾಂ ಹಾಂ
ಹಾಂ, ಏನು ಬೇಜಾರು ಮಾಡ್ಕೊಳ್ಳಿಲ್ವ ಅವರು?
ಸ್ವಲ್ಪ ಬೇಜಾರಾಯಿತು ಅವ್ರಿಗೆ, ಇಷ್ಟು ಕಷ್ಟಪಟ್ಟು ಮಾಡಿದ್ದೆ, ಇದು ಈ ಸಿಂಗಲ್ ಥಿಯೇಟರ್ಸ್ ಎಲ್ಲ ಹೋಗ್ತಾಯಿದೆ ಅಂತ.
ಹಾಂ
ಬಟ್ ಅದೇನು ಮಾಡೋಕ್ಕಾಗಿಲ್ಲ, ಯಾಕಂದರೆ ಅದು ಅದು ಲೀಸ್ ಆಗೋಯ್ತು.
ಹ್ಞೂ
ಲೀಸು ಟೂ ತೌಸಂಡ್ ತ್ರೀನಲ್ಲೇ ಆಗೋಯ್ತು.
ಹಾಂ
ಆಮೇಲೆ ಅವರು ರೆನೋವೇಟ್ ಮಾಡಿಸ್ಬಿಟ್ಟು, ರೆನೋವೇಟ್ ಅಂದರೆ ಏನು ಪೇಂಟ್ ಹೊಡೆಸ್ಬಿಟ್ಟು ಸೀಟ್ಗಳೆಲ್ಲ ಚೇಂಜ್ ಮಾಡಿಬಿಟ್ಟು ಓನರ್ ಕೊಟ್ಬಿಟ್ರು. ಅದು ಓನರು ಬಜಾಜ್ ಅಂತ, ಬಜಾಜ್ ಅಂತ ಯಾರೋ ಒಬ್ಬರು ಒರಿಜಿನಲ್ ಓನರ್ಸ್ ಅದು.
ಹ್ಞೂ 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 ಹ್ಞೂ
ಸರಿ, ಅವರು ಒಂದು ಸ್ವಲ್ಪ ನಡೆಸಿದ್ರು. ಬಟ್ ಇದೇನೆಂದರೆ ಈ ಥಿಯೇಟ್ರ್ ಬಿಸ್ನೆಸ್ ನಡೆಸ್ಬೇಕಾದ್ರೆ ಅದ್ರ ಚೆನ್ನಾಗಿ ಅದ್ರ ವಿಷಯ ಗೊತ್ತಿರಬೇಕು, ಅದರದ್ದು ಅಪ್ಸ್ ಆ್ಯಂಡ್ ಡೌನ್ಸು, ಅದರದ್ದು ಲಾಸ್ಗಳು, ಬಿಸ್ನೆಸ್ಸು, ಇದು ಇದರಲ್ಲಿ ಪಳಗಿರೋರು ಸುಮಾರು ಜನ ಇದ್ದಾರೆ.
ಹ್ಞೂ ಹ್ಞೂ
ಸೊ ಅದು ಅದು ಚೆನ್ನಾಗಿ ಗೊತ್ತಿರೋರು ಇದ್ದರೆ ಅದು ಸ್ಮೂತಾಗಿ ನಡ್ಸ್ಕೊಂಡು ಹೋಗ್ತಾರೆ.
ಹ್ಞೂ
ಸೊ ಆಮೇಲೆ ಇದು ಇದೆಲ್ಲ ಈ ಬದಲಾವಣೆಗಳೆಲ್ಲ ಆಗ್ತಿದ್ದು ನೋಡಿ ನೋಡಿದ್ರೆ ಎಲ್ಲಿ ಜಾಸ್ತಿ ದುಡ್ಡು ಬರ್ತೋ ಅಲ್ಲಿ ಕೈ ಹಾಕೋಣ ಅಂತ ಅದನ್ನು ಸೂಪರ್ ಮಾರ್ಕೆಟು ಮಾಡಿದ್ರು.
ಹ್ಞೂ.
ಹೊಡೆದ್ಬಿಟ್ಟು ಅದನ್ನ ಸೂಪರ್ ಮಾರ್ಕೆಟ್ ಡಿ ಮಾರ್ಟ್ ಅಂತ ಮಾಡಿದ್ದಾರೆ.
ಅದೇ ಈ ಅಲಂಕಾರಿಂದ ಅದು ಶುರುವಾಯಿತು.
ಹಾಂ, ಅಲಂಕಾರಿಂದ ಶುರುವಾಯಿತು.
ಅಲಂಕಾರ ಪ್ಲಾಜಾ ಆದಾಗ ಅಲ್ಲಿಂದ ಎಲ್ಲ ಥಿಯೇಟ್ರುಗಳು ಇವಾಗ ಮಾಲ್ಗಳಾಗ್ತಾ ಇದ್ದಾವೆ.
ಹೌದು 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 ಹೌದು. ಈ ಕಪಾಲಿ ಕೂಡ ಹೊಡೆದ್ಬಿಟ್ರು, ನಿಮ್ಗೆ ಗೊತ್ತಿರೋದಲ್ಲ.
ಹೌದು ಹೌದು ಹೌದು.
ಸೊ ಪಲ್ಲವಿನೂ ಹೊಡೆದ್ಬಿಟ್ರು, ಸ ಇದು ಸಂಪಂಗಿ ರಾಮನಗರ್ನಲ್ಲಿ ಇತ್ತಲ್ಲ ಒಂದು ಪಲ್ಲವಿ ಅಂತ.
ಹ್ಞೂ
ಸೊ ಇದೆಲ್ಲ ಒಂದೊಂದಾಗಿ ಹೊಡಿತಾ ಬ ಬರ್ತಾ ಇದ್ದಾರಲ್ಲ, ಅದ್ರದ್ದು ಯಾರಿಗಾದ್ರೂ ವ್ಯಾಲ್ಯೂ ಗೊತ್ತಿದೆ ಆ ಸಿಂಗಲ್ ಥಿಯೇಟರ್ಸ್, ಸ್ಕ್ರೀನ್ ಥಿಯೇಟರ್ಸು ಅವ್ರುಗಳಿಗೆಲ್ಲ ಖಂಡಿತವಾಗಿ ಅದು ಅಲ್ಲ, ಅದು ಒಂದು ಒಂದು ರೀತಿ ಅದು ಡ್ರಾ ಇದು ಡ ಮೈನಸ್ ಪಾಯಿಂಟ್ ಅಂತಲೇ ಹೇಳಬೇಕು.
ಹ್ಞೂ. ಹೌದು, ಬೇಜಾರು.
ಬೇಜಾರು. ಇದು ನಾನು ಸುಮಾರು ರಿವ್ಯೂಸ್ ನೋಡಿದ್ದೀನಿ ಪೇಪರ್ನಲ್ಲಿ ಕೂಡ, ಇಂಟರ್ನೆಟ್ನಲ್ಲೂ ಎಲ್ಲ, ಅಯ್ಯೋ ಅಷ್ಟು ಚೆನ್ನಾಗಿರೋದು ಥಿಯೇಟರ್ಸು, ನಾವು we all enjoyed, ಅದರೆಲ್ಲ ಸುಮಾರು ಸ ಫಿಲಮ್ಸ್ ನೋಡಿದ್ದೀವಿ ನಾವು.
ಹ್ಞೂ. ನಮ್ಮದು ಮೆಂಟಾಲಿಟಿ ಹೇಗೆ ಅಂದರೆ, ಒಂದು ಕಡೆ ನಮಗೆ ಹಳೇದು ಬೇಕು, ಹಳೆ ನೆನಪುಗಳು ಬೇಕು, ಹಳೇದು ಹಳೇದು ಕೆಲವು ಬೇಕು, ಇನ್ನೊಂದು ಕಡೆ ನಮಗೆ ಹೊಸದು ಬೇಕು.
ಹಳೇನು ಹೊಸ್ದು ಬೇಕು.
ಆ ಹಳೇದನ್ನು ಕಳ್ಕೊಳ್ಳದೆ ನೀವು ಹೊಸದನ್ನು ಪಡೆಯೋಕ್ಕಾಗಲ್ಲ.
ಹೌದು ಹೌದು
ಆ ಕಳ್ಕೊಳ್ಳೋವಾಗ ನೋವಾಗುತ್ತೆ. ಮತ್ತಿಲ್ಲೇನೋ ಒಂದು ಹೊಸದು ಬಂದರೆ ಅದಕ್ಕೆ ಬಹುಶಃ ಒಂದಷ್ಟು ಸಮಯ ಆದಮೇಲೆ ನಾವು ಅದಕ್ಕೆ ಅಡ್ಜಸ್ಟ್ ಆಗ್ತೀವಿ. ಆಮೇಲೆ ಪರವಾಗಿಲ್ಲಪ್ಪ ಇದು ಸರಿ ಇದೆ ಅಂತ ಅನ್ಸೋಕೆ ಶುರುವಾಗುತ್ತೆ.
ಹೌದು ಹೌದು
ಏನೇ ಆದ್ರೂ ಆ ಬಾಲ್ಯದ ನೆನಪುಗಳಿದ್ದ ಹಾಗೆ ಹಳೆಯ ಥಿಯೇಟ್ರುಗಳು, ಅಲ್ಲಿ ನಾವು ಅನುಭವಿಸ್ತಾ ಇದ್ದಂಥ ಒಂದು ಸಂಭ್ರಮ.
ಹೌದು ಥಿಯೇಟ್ರ್ಗಳು ಸಂಭ್ರಮ. ಹೌದು,
ಇವಾಗ ನೀವು ಹೇಳ್ದಂಗೆ ಮಲ್ಟಿಪ್ಲೆಕ್ಸ್ಗಳಿಗೆ ಹೋಗ್ತೀವಲ್ಲ, ಯಾವ ಥಿಯೇಟ್ರ್ ಒಳಗೆ ಹೋದ್ರೂ ನಮಗೆ ಅದು ಒಂದೇ ಥಿಯೇಟ್ರ್ ಅನ್ನೋ ಭಾವನೆ ಬರುತ್ತೆ.
ಥಿಯೇಟ್ರ್ ಅಂತ ಭಾವನೆ ಬರುತ್ತೆ. ಖಂಡಿ ಖಂಡಿ ಕರೆಕ್ಟ್.
ಅದು ಆ್ಯಂಬಿಯನ್ಸ್ ಬೇರೆ ಬೇರೆ ಅಂತ ಅನ್ಸೋದೇ ಇಲ್ಲ.
ಹೌದು, ಬೇರೆ ಬೇರೆ ಅನಿಸಲ್ಲ,
ಅದೇ ನಮಗೆ ಶಾಂತಿ, ಸಂಜಯ, ನಂದ, ತ್ರಿವೇಣಿ ಈ ರೀತಿ ಥಿಯೇಟ್ರ್ಗಳಿಗೆ ಹೋದಾಗ ಅದರದೊಂದು ಎನ್ವಿರೋನ್ಮೆಂಟೇ ಬೇರೆ.
ಅದರ ಆ್ಯಂಬಿಯನ್ಸೇ ಬೇರೆ. ಕರೆಕ್ಟು, ಹೌದು, ನಿಜ ಇದು.
ನಮಗೆ ಎಲ್ಲವೂ ಅಚ್ಚೊತ್ತಿರೋದು.
ಹೌದು
ಇಲ್ಲಿ ಗಾಂಧಿ ಕ್ಲಾಸ್ ಇಲ್ಲೇ ಟಿಕೆಟ್ ಕೊಡ್ತಾರೆ, ಪೋಸ್ಟ್ರ್ ಇಲ್ಲೇ ಹಾಕ್ತಾರೆ. ನಿಮಗೆ ತ್ರಿವೇಣಿ ಥಿಯೇಟ್ರಲ್ಲಿ ಬಲಗಡೆಗೆ ಒಂದು ಪೋಸ್ಟರ್ ಹಾಕೋ ಜಾಗ ಇದೆ.
ಹೌದು ಹೌದು ಹೌದು, ಕರೆಕ್ಟ್. ಅಲ್ಲಿ ತ್ರಿ
ನಮಗೆ ಆವಾಗ ಅರವತ್ತೆಂಟರಲ್ಲಿ ನಾನು ಬೆಂಗಳೂರಿಗೆ ಬಂದಿದ್ದು.
ಓಹೋ,
ನಮಗೆ ಹಳೆ ಸಿನಿಮಾಗಳು ರಾಜ್ಕುಮಾರ್ದೆಲ್ಲ ನೋಡ್ಬೇಕು. ಅಷ್ಟೊತ್ತಿಗಾಗಲೇ ನೂರು ಸಿನಿಮಾ ಆಗೋಗಿತ್ತು ರಾಜ್ಕುಮಾರ್ದು.
ಹೌದು ಹೌದು.
ನಾವು ನೋಡಿದ್ದು ಬರೀ ಒಂದು ಹತ್ತು ಹದಿನೈದು ಇಪ್ಪತ್ತು ಅಷ್ಟೇ.
ಹಾಂ,
ಮಿಕ್ಕಿದ್ದೆಲ್ಲ ಯಾವಾಗ ನೋಡೋದು ಅಂತ ಎಲ್ಲ ಮಾರ್ನಿಂಗ್ ಶೋಗಳು ಬರೋದು.
ಮಾರ್ನಿಂಗ್ ಶೋಳು ರೀರನ್ ಮಾಡೋರು. ಹೌದು.
ತ್ರಿವೇಣಿನಲ್ಲಿ ನಾನು ನೋಡ್ದಂಗೆ ಆವಾಗ ಸಿಕ್ಸ್ಟೀಸು ಸೆವೆಂಟೀಸಲ್ಲಿ ಸ್ವಲ್ಪ ಹಿಂದಿ ಚಿತ್ರಗಳಿಗೆ ಹೆಚ್ಚು ಪ್ರಾಮುಖ್ಯತೆ ಇತ್ತು, ಹಿಂದಿ ಸಿನಿಮಾಗಳು ಬರ್ತಾಯಿತ್ತು.
ಹಾಂ ಹಾಂ ಹಾಂ
ಆದರೆ ಮಾರ್ನಿಂಗ್ ಶೋಗೆ ನಿಮಗೆ Kannada Cinema, ಹಳೆ ಸಿನಿಮಾ ಹಾಕೋರು.
ಹಾಂ ಹಾಂ.
ಅದು ನಮ್ಗೆ ಗೊತ್ತಾಗ್ತಾ ಇದ್ದಿದ್ದೇನೆ. ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಒಂಬತ್ತು ಒಂಬತ್ತುವರೆಗೆ ನಿಂತ್ಕೊಂಡ್ರೆ ಒಂದು ಪೋಸ್ಟರ್ ಅಂಟಿಸೋರು ಶುಕ್ರವಾರ.
ಓಹೋ,
ಆ ಪೋಸ್ಟರ್ ಹಾಕಿದ್ರೆ ಇವತ್ತು ಈ ಸಿನಿಮಾ ಅಂತ ನಾವು ರೆಡಿಯಾಗೇ ಹೋಗಿರ್ತಿದ್ವಿ ಯಾವುದೋ ಒಂದು ಸಿನಿಮಾ ನೋಡೋದಕ್ಕೆ ಅಂತ.
ಹಾಂ. ಅಂದರೆ ಪೇಪರ್ನಲ್ಲೇನು ಹಾಕ್ತಾ ಇರಲಿಲ್ಲ
ಅಲ್ಲಲ್ಲ, ಪೇಪರಲ್ಲಿ ಬಂದು ಇಂಥ ಬೆಳಗಿನ ಪ್ರದರ್ಶನ ಅಂತ ಬರೋದು ಬೇರೆ. ಕೆಲವೆಲ್ಲ ನಿಮಗೆ ಈ ಸೆಕೆಂಡ್ ರನ್ನು ಅಥವಾ ಮಾರ್ನಿಂಗ್ ಶೋಗೆಲ್ಲ ಅವತ್ತು ಹುಟ್ಟಿ ಅವತ್ತು ಬೆಳೆಯೋದು ಅಂತಾರಲ್ಲ ಹಾಗೆ.
ಸೆಕೆಂಡ್ ರನ್. ಹಾಂ, ಸರಿ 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 ಸರಿ. ಹೌದು ಹೌದು ಹೌದು
ಶುಕ್ರವಾರ ಬೆಳಗ್ಗೆ ಅಲ್ಲೇ ಗಾಂಧಿನಗರ, ಅಲ್ಲಿಂದನೇ ಈ ರಜಸ್ಸು ಕಂಬೈನ್ಸು ಈ ಥರದ್ದು ಕೆಲವು ಇರೋದು.
ಹೌದು ಹೌದು.
ಅವರು ಲೀಸಿಗೆ ತಗೊಂಡು ಅಲ್ಲಿ ಅದನ್ನ ಮಾರ್ನಿಂಗ್ ಶೋ ರನ್ ಮಾಡೋರು.
ಹ್ಞೂ, ಮಧುಮಾಲತಿ.
ನಮಗೆ ಮಧುಮಾಲತಿ, ಮನಸ್ಸಿದ್ದರೆ ಮಾರ್ಗ, ಬೆಂಗಳೂರು ಮೈಲ್ ಈ ಸಿನಿಮಾಗಳೆಲ್ಲ ನೋಡೋದಕ್ಕೆ ಸಾಧ್ಯ ಆಗಿದ್ದೇ ತ್ರಿವೇಣಿನಲ್ಲಿ ಅವರು ಮಾರ್ನಿಂಗ್ ಶೋ ಹಾಕ್ತಾ ಇದ್ದಿದ್ದರಿಂದ.
ಓಹೋ, ಎಲ್ಲ ಒಳ್ಳೊಳ್ಳೆ. ಹಾಗಾದರೆ ನನ್ನ ಲೆಕ್ಕದಲ್ಲಿ ನೀವೇ ಅದೃಷ್ಟವಂತರು. ಅದೆಲ್ಲ ನೋಡಿ ಒಂದು ರೀತಿ ಭಾಳ ಸಂತೋಷ ಪಟ್ಟಿದ್ದೀರ.
ಖಂಡಿತ ಖಂಡಿತ ಅದೃಷ್ಟವಂತರು ನಾವು.
Enjoyed, you would have enjoyed all those films ಅಂತ.
ಹೌದು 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 ಹೌದು.
ಸೊ ಇನ್ನೊಂದು ಇನ್ನೊಂದು ಪಾಯಿಂಟ್ ನಾನು ಏನು ಹೇಳಬೇಕಾಗಿತ್ತು ಅಂದರೆ, ಆಗಿನ ಕಾಲದಲ್ಲಿ ಅಲಂಕಾರ ಅಂತ ನಾನು ಸುಮಾರು ಸಲ ಮೆನ್ಷನ್ ಮಾಡಿ ಅಲಂಕಾರ ಬಗ್ಗೆನೂ ಹೇಳಿ ಹೇಳಿದ್ದೀನಿ. ಅಲಂಕಾರ ಥಿಯೇಟ್ರ್ ಬಗ್ಗೆ ಅವರು ಓನರ್ ಒಂದೇ ಅಲ್ಲ, ಅವರೇ ಡಿಸ್ಟ್ರಿಬ್ಯೂಟರ್ಸ್ ಆಗಿದ್ದರು.
ಹ್ಞೂ ಹ್ಞೂ ಹಾಂ,
ಅವರು ಆ ಯಾವ ಹೆಸರು ಅಂದರೆ ಅದ್ರದ್ದು ಫೇಮಸ್ ಪಿಕ್ಚರ್ಸ್ ಅಂತ.
ಫೇಮಸ್ ಪಿಕ್ಚರ್ಸ್.
ಹಾಂ, ಸೊ ಆ ಹೆಸರಿನಲ್ಲಿ ಅವರು ಡಿಸ್ಟ್ರಿಬ್ಯೂಷನ್ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
I thi I think ಅದು ಸುಮಾರು ವರ್ಷಗಳು ಮಾಡಿದ್ರು. ಆಮೇಲೆ ಯಾವಾಗ ರಿಲೀಸ್ ಇದೆಲ್ಲ ಆಗೋಯ್ತು, ಸೊ ಇದೆಲ್ಲ ಅದು ಅದೇ ಅದೊಂದು ಇದು ಮೇಯ್ನ್ ಕಾರಣ ಆಯಿತು ಕಾರಣ ಆಯಿತು ಸಿನಿಮಾ ಸ್ವಲ್ಪ ಕಡಿಮೆ ಆಗಕ್ಕೆ ಶುರುವಾಯಿತು.
ಹಾಂ ಹ್ಞೂ ಹ್ಞೂ.